ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹಲೋ ಸರ್.
ಸರ್, Ashok Leyland Dosth ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಕಳ್ಸಿ ಕೊಟ್ಟೇವೆ ರೀ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನೇಳು ಐತ್ರಿ ಸರ್.
ಓನರ್ ಎಷ್ಟಾಗಿದೆ ಅಣ್ಣ?
ಓನರ್ ನಾವು ಮೂರನೇದವ್ರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಐತ್ರಿ.
ಲೋನ್ ಐತನ ಗಾಡಿ ಮೇಲೆ?
ಇಲ್ಲ ರೀ, ಲೋನ್ ಇಲ್ಲ ರೀ.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ ಸರ್?
ಒಂದು ಅರವತ್ತು ಐತ್ರಿ.
ಟೈರ್ ಕಂಡೀಷನ್ ಅಣ್ಣ?
ಎರಡು ಹಾಕ್ಬೇಕು ರೀ, ಎರಡು ಚಲೋ ಅದಾವೆ ರೀ.
ದೋಸ್ತಲ್ಲಿ ಯಾವ್ದು ಗಾಡಿ ಇದು? ದೋಸ್ತ್ ಎಲ್ಲ ಸರ್ ಪ್ಲಸ್?
ದೋಸ್ತ್ ದೋಸ್ತ ಎಲ್ ಎಸ್ ಐತ್ರಿ.
L S.
ಹಾಂ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ರಣ್ಣ ಗಾಡಿಗೆ?
ಏನಿಲ್ಲ ಸರ.
ಅದು ಬಂಪರ್ ಎಲ್ಲ ಹಾಕ್ಸಿದ್ರಲ್ಲ?
ಹಾಂ, ಬಂಪರ ಅಷ್ಟೇ ಐತೆ ಸರ್, ಮತ್ತೇನಿಲ್ಲ.
ಸಿಸ್ಟಮ್ ಏನಿಲ್ವಾ, ಲೈಟಿಂಗ್ಸ್?
ಸೌಂಡ ಐತ್ರಿ, ಕೆಳ್ಗಿಂದು ಐತ್ರಿ ಟೇಪ.
ಹ್ಞೂ ಹ್ಞೂ ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಅಥಣಿ, ಬೆಳಗಾವಿ ಡಿಸ್ಟಿಕ್ ಅಥಣಿ ಅಂತ.
ಇಂಜಿನ್ ಕಂಡೀಷನ್ ಚೆನ್ನಾಗಿತ್ತಣ್ಣ?
ಹಾಂ, ಚಲೋ ಐತ್ರಿ.
ಪವರ್ ಸ್ಟೇರಿಂಗ್ ಏನಿರೋದು?
ಪವರ್ ಸ್ಟೇರಿಂಗ್ ಐತ್ರಿ ಗಾಡಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾವು ನಾಲ್ಕು ಅರವತ್ತು ಹೇಳ್ತೇವೆ ರೀ.
ನಾಲ್ಕು ಅರವತ್ತು.
ಹಾಂ.
ಮಾಡಲ್ ಎಷ್ಟು ಅಂದ್ರೆ ಎರಡು ಸಾವಿರದ?
ಹದಿನೇಳು ಐತ್ರಿ.
ಹದಿನೇಳು ಮಾಡಲು, ನಾಲ್ಕು ಅರವತ್ತು ಹೇಳ್ತಿದ್ದೀರಾ?
ಹಾಂ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಲಾಸ್ಟ್ ನಾಲ್ಕು ನಲ್ವತ್ತದು ಬಂದ್ರೆ ಕೊಟ್ಬಿಡ್ತೀವಿ.
ನಾಲ್ಕು ನಲ್ವತ್ತು ಫೈನಲ್ ಕೊಡ್ತೀರಾ?
ಹಾಂ ರೀ.
ಓನರ್ ಎಷ್ಟಂದ್ರೆ?
ನಾವು ಮೂರನೇದವ್ರು ಇದೇವೆ.
ಮೂರನೇ ಓನರು.
ಹಾಂ ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿ. ನಮ್ಮ ಕಡೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಹಾಂ ರೀ. ಆಯ್ತು ಆಯ್ತು.
Thank you ಅಣ್ಣ.
ಓಕೆ.